ಹಾಯ್ ಫ್ರೆಂಡ್ಸ್, ಇವಾಗ ಆಲ್ರೆಡಿ ಮಂಗ, ಮುಳ್ಳಂದಿ ಮತ್ತು ಹಂದಿ ನಮ್ಮ ಅಡಿಕೆ ಬೆಳೆಗಾರರಿಗೆ ಹೇಗೆ ತೊಂದರೆ ಕೊಡೋದಂತ ತೋರಿಸಿದ್ದೆ. ಇವತ್ತೊಂದು ಹೇಳ್ತೀನಿ, ಕೆಸಳಿಲ್ಲು ಅಂತ. ನಿಮ್ಗೆ ಮೇ ಬಿ ಕಾಣಿಸ್ತದೇನೋ ಗೊತ್ತಿಲ್ಲ. ಅಲ್ಲಿ ಈ ಕಡೆ ಒಂದು ಕಾಯಿ ಸ್ವಲ್ಪ ಕೆರೆದಿರೋ ಥರ ಕೆಂಪು ರೆಡ್ಡಾಗಿ ಕಾಣಿಸುತ್ತೆ. ನಾರ್ಮಲಿ ಲೈಕ್ ಕಾಯಿ ಹೆಂಗಿರುತ್ತೆ ಅಂತಂದರೆ, ಒಂದು ಎಳೆದಿದ್ದಾಗ ಹಸಿರಿರುತ್ತೆ, ಇಲ್ಲಾಂದರೆ ಒಣಗಿದ ನಂತರ ಸ್ವಲ್ಪ ಬ್ಲ್ಯಾಕ್ ಆಗುತ್ತೆ, ಕೆಳೆದಿರೋ ಥರ ಕಾಣುತ್ತೆ, ಆಯಿತಾ. ಅದು ಕೆಸಳಿಲ್ಲು ಅಂತ, ಆಯಿತಾ. ಕೆಸಳಿಲ್ಲು ಅಂತ ನಮ್ಮ ಕಡೆ ಒಂದಿದೆ. ಅಳಿಲಲ್ಲೇ ಸ್ವಲ್ಪ ದೊಡ್ಡ ಸೈಜು, ಸ್ವಲ್ಪ ಕೇಸರಿ ಅಥವಾ ರೆಡ್ ಕಲರ್ ಇರುತ್ತೆ ನಾರ್ಮಲಿ. ಅದು ಕಾಯಿ ತಿನ್ನುತ್ತೆ ಜಾಸ್ತಿ. ಇಲ್ಲಿ ನೋಡ್ಬೋದು ನೀವು, ಇದು ನೋಡಿ ಈ ಥರ, ಆಯಿತಾ. ಎಷ್ಟು ಕಾಯಿ ಬಿದ್ದಿದೆ ಅಂತ ನೋಡ್ಕೊಳ್ಳಿ. ಫ್ರೆಶ್ ಆಗಿ ಬಿದ್ದಿರೋದನ್ನು ತೋರಿಸ್ತೀನಿ. ಇವಾಗ ರೀಸೆಂಟಾಗಿ ತಿಂದಿದ್ದು ಅಲ್ಲಿ ಮುಂದ್ಗಡೆ ಇಟ್ಕೊಂಡಿದ್ದೆ, ಆಯಿತಾ. ಇವಾಗ ಇರಿ ತೋರಿಸ್ತೀನಿ. ಅದೇನು ಮಾಡುತ್ತೆ ಅಂತಂದರೆ, ಫಸ್ಟು ಸಿಪ್ಪೆನ ತೆಗೆಯುತ್ತೆ, ಆಯಿತಾ. ಮರದ ಮೇಲೆ ಕುತ್ಕೊಂಡು, ಕೆಳಗಡೆ ಬಿದ್ದಿರೋ ಕಾಯಲ್ಲ, ಮರದ ಮೇಲೆ ಕುತ್ಕೊಂಡು ಸಿಪ್ಪೆನ ತೆಗೆಯುತ್ತೆ ಈ ಥರ, ಆಯಿತಾ. ಸಿಪ್ಪೆನ ತೆಗೆದ ನಂತರ ಗರಿಟೆ ಹೊಡೆಯುತ್ತೆ, ಒಳಗಡೆ ಕೈ ಹಾಕೊಂಡು ತಿನ್ನುತ್ತೆ. ನೋಡಿ, ಈ ಥರ ಇಟ್ಟರೆ, ಇಲ್ಲ ಈ ಥರ ಇಟ್ಟರೆ ಚೆನ್ನಾಗಿರೋ ಒಂದು ಹಕ್ಕಿ ಗೂಡು ಥರ ಕಾಣಿಸುತ್ತೆ ನೋಡಿ. ಎಷ್ಟು ಚೆನ್ನಾಗಿ ತಿಂದೆ. ಈ ಥರ ಇರುತ್ತೆ ಕಾಯಿ, ಈ ಥರ ಮರದ ಮೇಲೆ ಇರುತ್ತೆ ಕಾಯಿ. ಎಷ್ಟು ಚೆನ್ನಾಗಿ ಲೆಕ್ಕಕ್ಕೆ ಇಲ್ಲೇ ಕುತ್ಕೊಂಡು ಇಲ್ಲೇ ಕರ್ಕೊಂಡು ಅಲ್ಲೇ ತಿನ್ಕೊಂಡು ಹೋಗಿದೆ ನೋಡಿ. ಮೇ ಬಿ ಇದು ಒಂದು ವೀಕ್ ಆಗಿರ್ಬೋದು ಮೇ ಬಿ, ಆಯಿತಾ. ಅದು ಯಾವ ಥರ ಕೆರೆಯುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಅಂದರೆ ಅದ್ರ ಸಿಪ್ಪೆ ಎಲ್ಲ ಹೆಂಗೆ ಕಟ್ಟಾಗಿ ಬೀಳುತ್ತೆ ಅಂತ ತೋರಿಸ್ತೀನಿ ನೋಡಿ. ಇವಾಗ ಈ ಮರದಲ್ಲೊಂದು ಆಲ್ರೆಡಿ ತಿಂತಾ ಇದೆ, ಅಂದರೆ ಮರದ ಮೇಲಿಲ್ಲ, ಓಡೋಗಿದೆ ನೋಡಿ. ಈ ಥರ ಚೆನ್ನಾಗಿ ಸಿಪ್ಪೆ ಕಟ್ ಮಾಡುತ್ತೆ ಇದೆ, ಆಯಿತಾ. ಈ ಮರದಲ್ಲಿ ಈ ಕಡೆ ಒಂದು ಕಾಯಿನ ತಿಂತಾ ಇದೆ. ಇಲ್ಲಿ ನಾನು ಕಾಣಿಸುತ್ತೆ ನಮಗೆ, ಬರೀ ಕಣ್ಣಿಗೆ ಕಾಣಿಸುತ್ತೆ, ಬಟ್ ಕ್ಯಾಮ್ರಾದಲ್ಲಿ ಕಾಣಿಸಲ್ಲ ಅಷ್ಟೇ. ಅಲ್ಲಿ ಮೇಲ್ಗಡೆ ನಿಂತ್ಕೊಂಡ್ರೆ ಕಾಣಿಸುತ್ತೆ. ತಿಂತಾ ಇದೆ. ಅದು ಮೇ ಬಿ ಖಾಲಿ ಆಗಿರಬೇಕು, ಗೊತ್ತಿಲ್ಲ, ಇವಾಗೇನಿಲ್ಲ ಅದು ಸದ್ಯಕ್ಕೆ. ಸೊ ಅದು ಯಾವಾಗ ಬೇಕಾದರೂ ಬರುತ್ತೆ, ಅಂದರೆ ಮಾರ್ನಿಂಗೇ ಬರಬೇಕು ಈವ್ನಿಂಗೇ ಬರಬೇಕು ಅಂತೇನಿಲ್ಲ, ಬಟ್ ಡೇ ಟೈಮಲ್ಲೇ ಬರೋದು ಅದು. ಯಾವ ಟೈಮಿಗೆ ಬೇಕಾದರೂ ಬರುತ್ತೆ. ಇವಾಗ ನಾವು ಮಾರ್ನಿಂಗ್ ಒಂಬತ್ತು ಗಂಟೆ ಬಂದೊಂದು ರೌಂಡ್ ಹೊಡ್ಕೊಂಡು ರೌಂಡ್ ಹೊಡ್ಕೊಂಡು ಹೋದರೆ ಆಮೇಲೆ ಬರೋದು ಹತ್ತು ಗಂಟೆ ಬರ್ಬೋದು ಅದು. ತುಂಬ ಕಷ್ಟ ಇದನ್ನು ಕಂಟ್ರೋಲ್ ಮಾಡೋದು. ಅಟ್ಲೀಸ್ಟ್ ಮಂಗ ಆದರೆ ಹೆಂಗೆ ಅಂತಂದರೆ ಒನ್ ಟೈಮ್ ಓಡಿಸಿದ್ರೆ ಸ್ವಲ್ಪ ಟೈಮ್ ಬರೋಲ್ಲ. ಇದು ಹಾಗಲ್ಲ, ನಾವು ಓಡಿಸಿದ್ರು ಕೂಡ ಮರದ ಮಧ್ಯೆ ಸುಳಿಲು ಕುತ್ಕೊಂಡ್ಬಿಡುತ್ತೆ. ಇವಾಗ ನೋಡಿ, ಇಲ್ಲಿಂದ ನಿಂತ್ಕೊಂಡ್ರೆ ನಿಮಗೆ ಮಂಗ ಆದರೆ ಕಾಣಿಸುತ್ತೆ, ಸೈಜ್ ದೊಡ್ಡ ಇರುತ್ತೆ ಅದಕ್ಕೆ. ಅಳಿಲ್ ಸೈಜ್ ಒಂದು ಐದಾರು ಕೆ ಜಿದು ಇಟ್ಬೋದು, ಅಷ್ಟು ದೊಡ್ಡ ಇರುತ್ತೆ ಮೇ ಬಿ. ಹೆಂಗೆ ಕಾಣಿಸುತ್ತೆ ಮರದ ಮೇಲೆ ಕುತ್ಕೊಂಡ್ರೆ ಅಲ್ವಾ? ನಾವು ಅನ್ಕೋತೀವಿ ಇಲ್ಲ ಕೆಸಳಿಲು ಅಂತ ನಾವು ಅಂದ್ಕೊಂಡ್ಬಿಡ್ತೀವಿ, ಬಟ್ ಅಲ್ಲೇ ಇರುತ್ತೆ ಅದು. ನಾವು ಹೋದ ನಂತರ ಮತ್ತೆ ಕೆರೆ ಕೆರೆ ಅಂತ ಕೆರೆಯುತ್ತೆ, ಆಯಿತಾ. ನಾವು ಇಷ್ಟು ವರ್ಷ ಲೈಕ್ ಓಕೆ ತೆಂಗಿನ ಕಾಯಿನ ಮನೆಗೆ ಬಳಸ್ಕೊಂಡು ಎಲ್ಲದಕ್ಕೂ ತೆಂಗಿನ ಎಣ್ಣೆ ಕೂಡ ಮಾಡ್ಕೋತಿದ್ವಿ. ಅಂದರೆ ಇದೆ ಅಷ್ಟಿತ್ತು, ಸಿಗ್ತಿತ್ತು ನಮ್ಗೆ, ನಮ್ಮ ಕೈಗೆ ಸಿಗ್ತಿತ್ತು. ಇವಾಗ ಮುಳ್ಳಂದಿ ತಿನ್ನತ್ತೆ, ಕೆಸಳಿಲ್ ತಿನ್ನತ್ತೆ. ಮುಳ್ಳಂದಿ ಅಂತಂದರೆ ಲೈಕ್ ಓಕೆ ಕೆಳಗಡೆ ಬಿದ್ದಿರೋದು ಮಾತ್ರ ತಿನ್ನತ್ತೆ, ಆಯಿತಾ. ಸೊ ನಾವು ಬಿದ್ದಾಗ ಲೈಕ್ ನಮ್ಮ ಸಿಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಬೈ ಚಾನ್ಸ್ ನಮಗೆ ಸಿಕ್ಕಿಲ್ಲ ಅಂದರೆ ಅವ್ರಿಗೆ ಸಿಗುತ್ತೆ. ಬಟ್ ಇವ್ರು ಹಾಗಲ್ಲ, ಮರದ ಮೇಲೆ ಕುತ್ಕೊಂಡು ತಿಂತಾರೆ. ಕೆಸಳಿಲು ಹಂದಿ ಕೂಡ ತಿನ್ನುತ್ತೆ, ಆಯಿತಾ. ಇವಾಗ ನಾವು ನಮ್ಮ ತೋಟದ ತೆಂಗಿನೆಣ್ಣೆ ಸಾಕಾಗಲ್ಲ ನಮಗೆ, ಕಾಯಿ ಕೂಡ ತಂದ್ಕೊಳ್ಳೋವಂಥ ಪರಿಸ್ಥಿತಿ ಬಂದಿದೆ ನಾವು. ಇದಕ್ಕೆಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹತ್ರ ಆನ್ಸರ್ ಇಲ್ಲ. ಕೇಳಿದ್ರೂ ಗೊತ್ತಲ್ಲ ನಿಮ್ಗೆ ಏನು ಹೇಳ್ತಾರೆ ಅಂತ ಅವರು.